ಒಂದೊಂದು ಎರಡೆಡೆ ತೆಕ್ಕೊಳ್ಳುತ್ತೆ, ಜಾಸ್ತಿ ತೆಕ್ಕೊಳ್ಳೋದಿಲ್ಲ. ನೋಡಿ, ನಾನು ತೆಗೆದು ಹಾಕೋಕೆ ಕೊಡಲ್ಲ, ಅದು ಅದೇ ತೆಕ್ಕೋಬೇಕು. ಈಗ ಒಂದು ಸಲಕ್ಕೆ ಜಾಸ್ತಿ ಎಲ್ಲ ತೆಕ್ಕೊಳ್ಳೋದಿಲ್ಲ, ಅದು ಎರಡೆಡೆ ತೆಕ್ಕೊಳ್ಳುತ್ತೆ ಅಷ್ಟೇ. ನೋಡಿ ಹೇಗೆ ಬೀಳಿಸ್ಕೊಳ್ಳುತ್ತೆ, ಇಲ್ಲಿ 2 4 ಅಷ್ಟೇ ತೆಕ್ಕೊಳ್ಳೋದು ಅದು. ಇನ್ನೊಂದು ವಾರದಲ್ಲಿ ಮರಿ ಹಾಕತ್ತೇನೋ ಅಂತ ಅನ್ನಿಸ್ತಾ ಇದೆ. ಇನ್ನೊಂದು 4-5 ದಿವಸದಲ್ಲಿ ಮರಿ ಹಾಕ್ಬೋದು. ಇವಾಗಲೇ ಜಾಗನ ಹುಡುಕ್ತಾ ಇದೆ, ಎಲ್ಲಿ ಮರಿ ಹಾಕಬೇಕು ಅಂತ ಹೇಳ್ಬಿಟ್ಟು ಇಡೀ ಮನೆಯಲ್ಲಿ ಎಲ್ಲ ಕಡೆ ನೋಡ್ಕೊಂಡು ಬರ್ತಾ ಇದೆ ಅದು. ನೋಡಿ, ಒಂದೇ ಒಂದು ಖಾಲಿಯಾಗುವವರೆಗೂ ಬಿಡಲ್ಲ, ಅಲ್ಲಿವರೆಗೆಲ್ಲ ಬಂದು ತೆಗೆಯಲ್ಲ, ಅದು ಎಲ್ಲ ಖಾಲಿ ಆಗಬೇಕು. ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಶುಕ್ರವಾರ ಬೆಳಗ್ಗೆ ವ್ಲಾಗ್ ಮಾಡ್ತಾಯಿದ್ದೀನಿ. ಯೋಗ ಕ್ಲಾಸೆಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು. ಆಮೇಲೆ ಬೆಕ್ಕಿಗೆ ತಿಂಡಿ ಕೊಟ್ಟಿದ್ದು ಆಯಿತು, ಹಾಲು ಹಾಕೆಲ್ಲ ಆಯಿತು. ಇವಾಗ ಮಕ್ಕಳಿಗೆ ಸ್ಕೂಲಿಗೆ ಲಂಚ್ ಬಾಕ್ಸ್ ರೆಡಿ ಮಾಡೋದಕ್ಕೆ ಅಂತೇಳಿ ನಾನಿಲ್ಲಿ ಅಮಟೆಕಾಯ್ದು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನಿಲ್ಲಿ 2 ಅಮಟೆಕಾಯಿನ ಕ್ಲೀನಾಗಿ ತೊಳ್ಕೊಳ್ತಾ ಇದ್ದೀನಿ, ಕಟ್ ಮಾಡ್ಕೊಳ್ಳೋದಕ್ಕೆ ಅಂತೇಳಿ. ಊರಿಂದ ನಾನು ಅಮಟೆಕಾಯಿ ತರಿಸ್ಕೊಂಡಿದ್ದೀನಿ. ಅಮಟೆಕಾಯಲ್ಲಿ ಎಷ್ಟೊಂದು ಥರ ರೆಸಿಪಿನ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ಅಮಟಿ, ಸಾಸಿವೆ, ಆನಂತರ ಗೊಜ್ಜು, ಚಟ್ನಿ, ಚಿತ್ರಾನ್ನ ತುಂಬ ಥರ ಮಾಡ್ಕೋಬೋದು. ಉಪ್ಪಿನಕಾಯಿ ಮಾಡ್ಕೋಬೋದು, ಹಾಗೆ ಉಪ್ಪಲ್ಲಿ ಹಾಕಿಟ್ಕೋಬೋದು, ಒಂದು ವರ್ಷಗಳ ಕಾಲ ಚೆನ್ನಾಗಿಟ್ಕೋಬೋದು. ಅದಕ್ಕೆ ನಾನು ತುಂಬಾ ತರಿಸ್ಕೊಂಡಿದ್ದೀನಿ. ಇವಾಗ ಅದನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ ಚಿತ್ರಾನ್ನ ಮಾಡೋದಕ್ಕೆ ಅಂಥೇಳಿ. ಇವಾಗ ವಿಡಿಯೋ ಮಾಡ್ತಾಯಿದ್ರೆ ಒಂಥರ ಗಲಾಟೆ ಸೌಂಡ್ ಕೇಳಿಸ್ತಾ ಇತ್ತು, ಅದಕ್ಕೆ ಮ್ಯೂಟ್ ಮಾಡಿಬಿಟ್ಟೆ ನಾನು. ಆನಂತರ ವಾಯ್ಸ್ ರೆಕಾರ್ಡ್ ಮಾಡಿದೆ. ಯಾಕೆ ಅಂತಂದರೆ ನಮ್ಮನೆ ಹತ್ರ ಬೋರ್ ತೆಗಿತಾ ಇದ್ದಾರೆ. ಇವತ್ತು ಶುಕ್ರವಾರ, ಹಾಗೆ ಕೊನೆ ಶ್ರಾವಣ ಶುಕ್ರವಾರ ಅಂತೇಳಿ ಇರ್ಬೋದು. ಬೆಳಿಗ್ಗೆ ಬೇಗ ಬೇಗ ಬ್ರಾಹ್ಮಿ ಮುಹೂರ್ತದಲ್ಲೇ ಅವರು ಬೋರ್ ತೆಗಿತಾ ಇದ್ದಾರೆ. ಬೆಕ್ಕಿಗಂತೂ ಆ ಸೌಂಡ್ ಕೇಳಿದ್ರೆ ತುಂಬ ಭಯ ಆಗುತ್ತೆ. ನಾನೆಲ್ಲ ಕಡೆ ಡೋರ್ ಹಾಕಿಟ್ಟಿದ್ದೆ. ಆ ಸೌಂಡ್ ಇಲ್ದಿರೋ ಟೈಮಲ್ಲಿ ಅಷ್ಟೇ ಬೆಕ್ಕಿಗೆ ನಾನು ಬಿಸ್ಕತ್ ಹಾಕಿ ವಿಡಿಯೋ ಮಾಡಿಕೊಂಡೆ. ಬೆಕ್ಕು ಆ ಸೌಂಡ್ ಬಂದ ತಕ್ಷಣ ಓಡಿ ಹೋಗಿ ಡೈನಿಂಗ್ ಟೇಬಲ್ ಕೆಳಗಡೆ ಅಡ್ಕೊಂಡು ಕೂತ್ಕೊಳ್ತಿತ್ತು. ಅದಕ್ಕೆ ಒಂಥರ ಭಯ ಆಗ್ತಿತ್ತು ಅನಿಸುತ್ತೆ. ಹಾಗೆ ನಮ್ಮ ಗಿಡದಲ್ಲಿರೋ ಹಕ್ಕಿ ಕೂಡ ಆ ಸೌಂಡಿಗೆ ಭಯ ಆಗಿ ಕೂತ್ಕೊಂಡ್ಬಿಟ್ಟಿತ್ತು. ಹಾಗೆ ಮಕ್ಕಳು ಸ್ಕೂಲಿಗೆ ಹೋಗೋದಕ್ಕೆ ರೆಡಿ ಆಗ್ತಾಯಿದ್ರು. ಅದಕ್ಕೆ ಒಂದು ಕಡೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ, ಇನ್ನೊಂದು ಕಡೆ ತೆಳ್ಳೆ ಕೂಡ ರೆಡಿ ಮಾಡ್ತಾಯಿದ್ದೆ. ತಿಂಡಿ ಕೂಡ ರೆಡಿ ಆಯಿತು. ಖುಷಿ ಇವಾಗ 7:30 ಬಸ್ಸಿಗೆ ಹೋಗ್ತಾ ಇದ್ದಾಳೆ. ಅದಕ್ಕೆ ಅವಳು ರೆಡಿ ಆದಳು. ಆರುಷಿ 8:30 ಹೋಗ್ತಾಳೆ ಇವತ್ತು. ಹಾಗೆ ಇನ್ನೊಂದು ಕಡೆ ಅಮಟೆಕಾಯಿ ಚಿತ್ರಾನ್ನ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಎಲ್ಲ ಹಾಕ್ಕೊಂಡಿದ್ದಾಯಿತು. ಇವಾಗ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅಮಟೆಕಾಯಿ ಚಿತ್ರಾನ್ನ ಕೂಡ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿತ್ತು. ಲಂಚ್ ಬಾಕ್ಸಿಗೆಲ್ಲ ತೊಗೊಂಡು ಹೋಗೋದಕ್ಕೂ ಚೆನ್ನಾಗಿರುತ್ತೆ, ಬೆಳಿಗ್ಗೆ ತಿಂಡಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಇದು. ಇವಾಗ ಆರುಷಿ ಸ್ನಾನ ಎಲ್ಲ ಮಾಡಿಕೊಂಡು ಡ್ರೆಸ್ ಹಾಕ್ಕೊಂಡ್ಬಿಟ್ಟು ಲಂಚ್ ಬಾಕ್ಸ್ ತುಂಬ್ಕೊಳ್ಳೋದಕ್ಕೆ ಬಂದಿದ್ದಾಳೆ. ಅವಳು ಲಂಚ್ ಬಾಕ್ಸ್ಗೆ ಏನು ಮಾಡಿದ್ದೀನಿ ಅಂತ ನೋಡಿ ಟೇಸ್ಟ್ ನೋಡಿ ತುಂಬ್ಕೋತಾಳೆ. ಅವಳಿಗೆ ಎಲ್ಲವೂ ಇಷ್ಟ ಆಗಲ್ಲ, ಕೆಲವೊಂದಷ್ಟು ಮಾತ್ರ ಅವಳಿಗೆ ಇಷ್ಟ ಆಗುತ್ತೆ. ಅವಳಿಗೆ ಇಷ್ಟ ಆಗೋದು ಮಾಡಿಕೊಟ್ರೆ ಮಾತ್ರ ತೊಗೊಂಡು ಹೋಗ್ತಾಳೆ. ಅದಕ್ಕೆ ಮೊದಲೇ ಹೇಳಿಬಿಟ್ಟಿರ್ತಾಳೆ ಅವಳು, ನನಗೆ ಇದು ಮಾಡಿಕೊಡು ಅದು ಮಾಡಿಕೊಡು ಅಂತ. ಅಷ್ಟಾದ್ರೂ ಬೆಳಗ್ಗೆ ಅವಳು ಟೇಸ್ಟ್ ಮಾಡ್ಕೋತಾಳೆ. ಅವಳು ಇಷ್ಟ ಆದರೆ ಮಾತ್ರ ಬಾಕ್ಸ್ ತುಂಬ್ಕೋತಾಳೆ. ಈಗ ಟೇಸ್ಟ್ ಮಾಡಿ ನೋಡಿದ್ಲು, ತುಂಬ ಚೆನ್ನಾಗಿದೆ ಅಂತೇಳಿ ಇವಾಗ ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದಾಳೆ. ಇನ್ನೊಂದು ಕಡೆ ನಾನು ಪೈನಾಪಲ್ ಕಟ್ ಮಾಡ್ತಾಯಿದ್ದೀನಿ ಶಾರ್ಟ್ ಬ್ರೇಕಿಗೆ ಹಾಕೋದಕ್ಕೆ ಅಂಥೇಳಿ. ಪೈನಾಪಲ್ ಕಟ್ ಮಾಡಿಬಿಟ್ಟು ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿ ಕಳಿಸಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಶಾರ್ಟ್ ಬ್ರೇಕ್ಗೆ ಅಂತ ಕಟ್ ಮಾಡ್ತಾಯಿದ್ದೀನಿ. ಇವತ್ತು ಖುಷಿ ಲಂಚ್ ಬಾಕ್ಸ್ ತೊಗೊಂಡು ಹೋಗಿಲ್ಲ ಹೋಗುವಾಗ, ಅವಳದು ಕೂಡ ಈಗ ಆರುಷಿನ ತೊಗೊಂಡು ಹೋಗ್ತಾಳೆ. 2 ದಿವಸದಿಂದ ಅವಳಿಗೂ ಕೂಡ ಆರುಷಿನ ತೊಗೊಂಡು ಹೋಗ್ತಾ ಇದ್ದಾಳೆ, ಯಾಕೆಂದರೆ ಅವಳು ಬೇಗ ಹೋಗ್ತಾ ಇದ್ದಾಳೆ. ಬಾಕ್ಸಿಗೆ ರೆಡಿ ಆಗಿರುತ್ತೆ, ಆದರೂ ಅವಳು ಗಡಿಬಿಡಿಯಲ್ಲಿ ಇರ್ತಾಳೆ ಬೆಳಗ್ಗೆ. ಅದಕ್ಕೆ ಆರುಷಿನ ತೊಗೊಂಡು ಬಾ ಅಂತೇಳ್ಬಿಟ್ಟು ಹೋಗಿರ್ತಾಳೆ ಅವಳು. ಇವಾಗ ಬಾಕ್ಸ್ ಪ್ಯಾಕ್ ಆಗಿದ್ದೇನೆ. ಆರುಷಿಗೆ ಕೂದಲು ಬಾಚಬೇಕು, 2 ಜಡೆ ಹೆಣಿಬೇಕು ಅವಳಿಗೆ. ಆಮೇಲೆ ಅವಳು ಕೂಡ ಸ್ಕೂಲಿಗೆ ಹೋಗೋ ಟೈಮ್ ಆಯಿತು. ನಾನು ಕೂಡ ಸ್ನಾನ ಎಲ್ಲ ಮಾಡಿ ರೆಡಿ ಆಗಿಬಿಟ್ಟಿದ್ದೀನಿ. ಬೇಗ ಒಂದು ಅಡುಗೆ ಕೂಡ ಮಾಡಿಬಿಟ್ಟು ನಾನು ಕೂಡ ಈಗ ಆಫೀಸ್ ಕಡೆಗೆ ಹೊರಡಬೇಕು. ಹಾಗೆ ಮಧ್ಯಾಹ್ನ ಊಟಕ್ಕೆ ಅಮಟೆಕಾಯಿ ಗೊಜ್ಜು ಕೂಡ ಮಾಡ್ತಾಯಿದ್ದೀನಿ. ಚಟಾಪಟ್ ಅಂತ ಇದನ್ನ ರೆಡಿ ಮಾಡ್ತಾಯಿದ್ದೀನಿ. ಇದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಇದರ ರೆಸಿಪಿಯೆಲ್ಲ ನಾನು ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡ್ತೀನಿ. ಇದು ಕೂಡ ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಬಾಯಲ್ಲಿ ನೀರು ಬರುತ್ತೆ ನೋಡಿದ್ರೆ. ಅನ್ನ ಜೊತೆಗೆ ಚಪಾತಿ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ಹಾಗೆ ಸಾಂಬಾರು ಮತ್ತು ಬೆಂಡೆಕಾಯಿ ಹಸಿ ಕೂಡ ರೆಡಿ ಆಯಿತು. ಮಧ್ಯಾಹ್ನ ಮನೆಗೆ ಬರುವಾಗ ನೋಡ್ತೀನಿ ಹಸು ನೋಡಿ ಇಲ್ಲಿ ಗಿಡ ಎಲ್ಲ ಹಾಳು ಮಾಡಿಬಿಟ್ಟು ಸಗಣಿ ಎಲ್ಲ ಹಾಕಿ ಗಲೀಜು ಮಾಡಿಬಿಟ್ಟು ಹೋಗಿದೆ. ಸಗಣಿ ಹಾಕಿದರೆ ಪರವಾಗಿಲ್ಲ, ನನ್ನ ಗಿಡಕ್ಕಾಗತ್ತೆ, ನಂಗೆ ಬೇಜಾರಿಲ್ಲ. ಗಿಡ ಹಾಳು ಮಾಡಿಬಿಟ್ಟಿದೆಯಲ್ಲ ಅಂತ ತುಂಬ ಬೇಜಾರಾಗ್ತಾ ಇತ್ತು. ಆಮೇಲೆ ಹಕ್ಕಿ ಗೂಡಿತ್ತಲ್ಲ, ಪಾಪ ಏನಾಯಿತು ನೋಡೋಣ ಅಂಥೇಳಿ ಬಂದೆ. ಹಕ್ಕಿಗೆ ಒಂದು ಕಡೆ ಹಸು ಹೀಗೆಲ್ಲ ಮಾಡಿಬಿಟ್ಟು ಹೋಗಿರೋ ಒಂದು ಭಯ, ಇನ್ನೊಂದು ಕಡೆ ಬೋರ್ ಸೌಂಡು, ಎರಡೂ ಸೌಂಡಿಗೆ ಅದು ಭಯ ಆಗಿಬಿಟ್ಟು ನಾನು ಬರ್ತಿದ್ದಂಗೆ ಓಡಿ ಬಂದು ನನ್ನ ಕಣ್ಣಿಗೆ ಕುಕ್ಕಕ್ಕೆ ಬಂದುಬಿಡ್ತು. ನಾನೇ ಏನೋ ಮಾಡ್ತಿದ್ದೀನೇನೋ ಅನ್ನೋ ಥರ ಅದಕ್ಕೆ ಅನಿಸ್ತಿತ್ತು, ಅದ್ರ ಮರಿಗೇನೋ ಮಾಡ್ತೀನೇನೋ ಅಂತೇಳಿ ಓಡಿ ಬಂದು ನನ್ನ ಕಣ್ಣು ಕುಕ್ಕಕ್ಕೆ ನೋಡ್ತು. ಅಷ್ಟು ಬೇಗ ನಾನು ತಿರುಗದೆ, ನನ್ನ ತಲೆನ ಕುಕ್ಕಿಬಿಟ್ಟು ಹೋಯಿತು ಅದು. ಒಂಥರ ಸ್ವಲ್ಪ ನೋವಾಯಿತು. ಸದ್ಯ ಕಣ್ಣೊಂದು ಹೋಗಿಲ್ಲ, ಇಲ್ಲಾಂದರೆ ಅದು ಕೂಗ್ತು ಒಂದು ಸರಿ. ಕೂಗಿದ ತಕ್ಷಣ ಅದು ಗಿಡದ ಒಳಗಡೆ ಎಲ್ಲೋ ಕೂತ್ಕೊಂಡಿತ್ತು, ನಂಗೆ ಗೊತ್ತಾಗಿಲ್ಲ, ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅದು ಗಿಡದ ಸಂದಿಯಲ್ಲಿ ಕೂತ್ಕೊಂಡಿತ್ತು. ಅದು ಕೂಗಿದ ತಕ್ಷಣ ಇನ್ನೊಂದು ಗಂಡಕ್ಕಿ ಕೂಡ ಬಂತು. ಎರಡು ಆ ಕಡೆಯಿಂದ ಈ ಕಡೆಯಿಂದ ಬಂದು ನನ್ನ ಅಟ್ಯಾಕ್ ಮಾಡೋಕ್ಕೆ ನೋಡಿಬಿಟ್ರು. ಆಮೇಲೆ ಸಡನ್ನಾಗಿ ತಪ್ಪಿಸ್ಕೊಂಡು ಬಂದೆ. ಅದಾದ ನಂತರ ನಾನು ಅದು ಶಾಂತವಾದ ಮೇಲೆ ಮಾರನೇ ದಿನ ವಿಡಿಯೋ ಮಾಡಿದ್ದು. ನಾನು ವಿಡಿಯೋ ಮಾಡೋದಕ್ಕೆ ಅಂತ ಹೋಗಿರಲಿಲ್ಲ, ಸುಮ್ಮನೆ ಹಕ್ಕಿಗೇನಾದರೂ ಅಪಾಯ ಆಯಿತಾ, ಈ ಹಸು ಹೀಗೆಲ್ಲ ಮಾಡಿಬಿಟ್ಟು ಗಿಡ ಎಲ್ಲ ಹಾಳು ಮಾಡೋಗಿದೆ ಅಂತೇಳಿ ನೋಡೋಕ್ಕೆ ಹೋಗಿದ್ದೆ ಅಷ್ಟೇ. ಮೊಬೈಲೆಲ್ಲ ತೊಗೊಂಡು ಹೋಗಿರಲಿಲ್ಲ, ಸುಮ್ಮನೆ ನೋಡ್ತಾ ಇದ್ದೆ. ಅದು ಭಯ, ಅದಕ್ಕೆ ತುಂಬ ಭಯ ಆಗಿಬಿಟ್ಟಿತ್ತು, ನಾನೇನೋ ಮಾಡೋಕ್ಕೆ ಬಂದಿದ್ದೀನಿ ಅಂತ ತಿಳ್ಕೊಂಡು ಅದು ನನ್ನನ್ನು ಕುಕ್ಕೋದಿಕ್ಕೆ ಬಂದಿತ್ತು. ಕಣ್ಣಿಗೇ ಕುಕ್ಕೋಣ ಅಂತ ಬಂದುಬಿಟ್ಟಿತ್ತು ಅದು. ಸದ್ಯ ದೇವ್ರ ದಯೆಯಿಂದ ಕಣ್ಣಿಗೆ ಒಂದು ಏನೂ ಆಗಿಲ್ಲ. ಮಾರನೇ ದಿನ ಇದು ಮೇಲೆ ಕೂತ್ಕೊಂಡಿದೆ ಅಂಥೇಳಿ ನೋಡೋಕ್ಕೆ ಬಂದೆ. ಆವಾಗ ಕೈಲಿ ಮೊಬೈಲ್ ಇತ್ತು. ಆವಾಗ ಹಕ್ಕಿ ಮರಿನ ವಿಡಿಯೋ ಮಾಡಿಕೊಂಡೆ. ನಾನು ಮೊಟ್ಟೆ ಇರುವಾಗಷ್ಟೇ ನೋಡಿದ್ದೆ, ಅದು ಮರಿಯಾಗಿದ್ದು ಗೊತ್ತಿರಲಿಲ್ಲ. ಹಸು ಬಂದು ಹಾಳು ಮಾಡಿದೆ ಅಂತ ನೋಡುವಾಗ ಗೊತ್ತಾಯಿತು ಅಲ್ಲಿ ಮರಿಯಾಗಿತ್ತು ಅಂಥೇಳಿ. ಆನಂತರ ಮಾರನೇ ದಿನ ನಾನು ವಿಡಿಯೋ ಮಾಡಿದೆ. ಆವತ್ತು ವಿಡಿಯೋನೂ ಮಾಡೋಕ್ಕೋಗಿಲ್ಲ, ಅವತ್ತೊಂಥರ ಭಯ ಆಗೋಯ್ತು. ಸದ್ಯ ಕೈಲಿ ಮೊಬೈಲ್ ಒಂದು ಇರಲಿಲ್ಲ. ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡ್ತಾಯಿದ್ರೆ ಅದು ಬಂದು ಕಣ್ಣು ಕುಟ್ಟಿದ್ರು ಕೂಡ ಗೊತ್ತಾಗ್ತಿರ್ಲಿಲ್ಲ, ಆಮೇಲೆ ಕಣ್ಣೇ ಕಳ್ಕೊಬೇಕಿತ್ತು. ಆರುಷಿ ಡಾನ್ಸ್ ಕ್ಲಾಸಿಂದ ಬಂದು ಡಾನ್ಸ್ ಮಾಡ್ಕೊಳ್ತಾ ಇದ್ಲು. ಅವಳು ಡಾನ್ಸ್ ಮಾಡ್ತಾ ಇದ್ಲಲ್ವ, ಒಂಥರ ಚೆನ್ನಾಗಿತ್ತು ಅಂತೇಳಿ ನಾನು ಕೂಡ ವಿಡಿಯೋ ಮಾಡಿಕೊಂಡೆ. ಚಿಕ್ಕವರಿರುವಾಗ ಈ ರೀತಿ ಎಲ್ಲ ಡಾನ್ಸ್ ಮಾಡೋದನ್ನ ನೋಡೋದಕ್ಕೇ ಒಂಥರ ಖುಷಿ ಅಲ್ವಾ, ಒಂಥರ ಚಂದ. ಅದಕ್ಕೋಸ್ಕರ ನಾನು ಕೂಡ ಇಲ್ಲಿ ವಿಡಿಯೋ ಮಾಡ್ತಾಯಿದ್ದೆ. ದೊಡ್ಡವರಾದಮೇಲೆಲ್ಲ ಹೀಗೆ ಸಿಗಲ್ಲ ಅವರು. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸವರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.